ಕಟ್ಟಾ ಕಾಂಗ್ರೆಸ್ಸಿಗರು ಯಾರು ಕೂಡ ಬೀದಿ ನಾಯಿಗಳಲ್ಲ, ನಿಯತ್ತಿನ ನಾಯಿಗಳು. ಕಟ್ಟಾ ಕಾಂಗ್ರೆಸ್ಸಿಗರೆಲ್ಲರೂ ಕೂಡ ನಿಯತ್ತಿನ ನಾಯಿಗಳೇ ಹೊರತು ಬೀದಿ ನಾಯಿಗಳಲ್ಲ.
ಹೊರಗಡೆಯಿಂದ ಬಂದಿರೋ ಹೊರಗಡೆಯಿಂದ ಬಂದಿರುವಂತ
ನಾನು ಹೇಳಿಲ್ವಲ್ಲ ಹಂಗಂತ? ಕಟ್ಟಾ ಕಾಂಗ್ರೆಸ್ಸಿಗರು ನಾಯಿಗಳಲ್ಲ, ಯಾವತ್ತೂ ಕೂಡ ಋಣವನ್ನ ತೀರಿಸುವಂತ, ಹ ಋಣನ ಇಟ್ಕೊಂಡು ತೀರಿಸುವಂತ ವ್ಯಕ್ತಿತ್ವವನ್ನ ಇಟ್ಕೊಂಡಿರ್ತಕ್ಕಂಥ ನಾಯಿಗಳು. ಅದು ಬೀದಿ ಇರ್ಬೋದು, ಸಾಕಿರೋದಿರ್ಬೋದು, ಯಜಮಾನನಿಗೆ ಯಾವತ್ತೂ ಕೂಡ ಋಣ ತೀರಿಸ್ತದೆ. Thank you.
Sir, ಶಾಸಕರ ವಿದೇಶಿ ಪ್ರವಾಸ ಇವತ್ತು ಇಪ್ಪತ್ತೆರಡು ಜನ ಹೋಗ್ತಾ ಸರ್, ಆರ್ ಎಸ್ ಎಸ್ ಈಗ ಅಧ್ಯಯನ ಪ್ರವಾಸ ಅಂದ್ರು ವೈಯಕ್ತಿಕ ಖರ್ಚಿನಲ್ಲಿ ಯಾವತ್ತಾದ್ರೂ ಅಧ್ಯಯನ ಪ್ರವಾಸಗಳು ಆಗಿದೆಯಾ ಅಂತ ಸರ್?
ಹೇಳಿದ್ನಲ್ಲಪ್ಪ, ಸಾಕು, ಅಷ್ಟೇ ಸಾಕು. ಅವ್ರು ಶಾಸಕರಾಗಿದ್ದಾರೆ, ಅವ್ರು ಕರ್ಕೊಂಡು ಹೋಗ್ತಾರೆ. ನೀವು ಶಾಸಕರಾಗಿದ್ರೆ ನಿಮ್ಮನ್ನು ಕರ್ಕೊಂಡು ಹೋಗ್ಬೋದು. ಪ್ರಯತ್ನ ಮಾಡಿ ನೀವು ಶಾಸಕರಾಗೋದಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ಬೋದು.
ಅಲ್ಲ ಸರ್, ಇಲಾಖಾವಾರು ಆಗಿದ್ರೆ ಅಧ್ಯಯನ ಪ್ರವಾಸಗಳು ಇರುತ್ತೆ.
ಇಲ್ಲ, ಈಗ ಈಗ ಸ್ವಲ್ಪ ಹೊತ್ತಿಗೆ ವಿಶ್ವಾಸಕ್ಕೆ ಕೆಲವರು ಹೋಗಿರ್ತಾರೆ, ಕೆಲವರು ದೇಶ ನೋಡ್ಬೇಕು ಅಂತ ಹೋಗಿರ್ತಾರೆ, ಕೆಲವರು ಆ ಅಧ್ಯಯನ ಮಾಡಬೇಕು ಅಂತ ಹೋಗಿರ್ತಾರೆ. ಅದ್ರ ಬಗ್ಗೆ ಎಲ್ಲ ವ್ಯಾಖ್ಯಾನ ಮಾಡುವಂಥದ್ದು ಏನಿಲ್ಲ. ಆಗಿಂದಾಗೆ ಕೆಲವರು ಶಾಸಕರು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಅದರಲ್ಲೇನು ಅಪಾರ್ಥ ಕಲ್ಸೋ ಕಲ್ಪಿಸುವಂಥದ್ದಿಲ್ಲ. ವಿದೇಶ ಪ್ರವಾಸ ಎಲ್ರಿಗೂ ಖುಷಿ ಕೊಡ್ತದೆ. ಒಂದಷ್ಟು ಗೊಂದಲಗಳ ಮಧ್ಯೆ, ಒಂದಷ್ಟು ಒತ್ತಡದ ಮಧ್ಯೆ ನೆಮ್ಮದಿಯಾಗಿ ಒಂದಷ್ಟು ಫ್ಯಾಮಿಲಿಗಳ ಜೊತೆ, ಸ್ನೇಹಿತರ ಜೊತೆ ಹೋದರೆ ಮೈಂಡು ಫ್ರೆಶ್ ಆಗುತ್ತೆ.
ಅಲ್ಲ ಸರ್, ಈಗ ನೀವು ಹೇಳಿದ್ರಿ ಕಟ್ಟ ಕಾಂಗ್ರೆಸ್ಸಿಗರು ನಿಯತ್, ಹೊರಗಡೆಯಿಂದ ಬಂದವರು ಪಕ್ಷಕ್ಕೆ ನಿಯತ್ತಿಲ್ಲ ಅಂತ.
ನಾನು ಹಂಗೇನು ಹೇಳಲಿಲ್ಲ ಗುರು, ಸ್ವಲ್ಪ ಹೇಳ್ತೀನಿ. ನಾ ಹೇಳಿದ್ದು ಇಷ್ಟೇನೇನೆ. ನಾಯಿಗಳನ್ನ ಯಾರಿಗೆ ಹೋಲಿಸಿದ್ದಾರೆ ನನಗೆ ಗೊತ್ತಿಲ್ಲ. ಕಾಂಗ್ರೆಸ್ಸಿಗರು ನಿಯತ್ತಿನ ನಾಯಿಗಳು ಅಂತ ಹೇಳಿದ್ದೀನಿ. ಕಾಂಗ್ರೆಸ್ಸಿಗರು ನಿಯತ್ತಿನ ನಾಯಿಗಳು. ನಾಯಿಗಳು ಯಾವತ್ತೂ ಕೂಡ ಯಜಮಾನನಿಗೆ ಋಣ ತೀರಿಸ್ತದೆ ಹೊರತು ಬೇರೆ ರೀತಿ ಮಾಡೋದಿಲ್ಲ. ಆ ನಾಯಿಗಳ ಸ್ವಭಾವ ಅದು. ಹಾ, ಏನು ಮಾಡಕ, ನಾಯಿಗಳ ಸ್ವಭಾವ.
ಸರ್, ಈ ಸಂಘ ಪರಿವಾರದ ಮತ್ತೆ
ಎಂತಕ್ಕೆ ಸಾಕ್ತಾರೆ ನಾಯಿನ? ಬೀದಿ ನಾಯಿನೂ ಸಾಕ್ತಾರೆ, ಮನೇಲೂ ನಾಯಿ ಸಾಕ್ತಾರೆ, ನೀವು ಸಾಕ್ತೀರ, ಬೇರೆಯವರು ಎಲ್ಲರೂ ಸಾಕ್ತಾರೆ. ಯಾತಕ್ಕೆ ಸಾಕ್ತಾರೆ ಅಂತಾರೆ? ನಿಯತ್ಗೋಸ್ಕರ ಸಾಕ್ತಾರೆ. ಬೇರೆಯವ್ರ ಋಣ ತೀರಿಸ್ತಾರೋ ಇಲ್ವೋ, ನಾಯಿ ನನ್ನನ್ನು ಕಾಪಾಡ್ತದೆ ಅನ್ನೋ ವಿಶ್ವಾಸ ಆ ಸಾಕು ಅಂತವ್ರಿಗೆ, ಊಟ ಹಾಕುವಂಥವ್ರಿಗೆ. ಬೀದಿಗೆ ನಾಯಿಗೆ ಎತ್ಕೊಂಡು ಹೋಗಿ ಊಟ ಹಾಕ್ತಾರೆ. ಯಾಕೆ ಊಟ ಹಾಕ್ತಾರೆ ಅಂತ ಅಂತ ಅಂದ್ರೆ ನಮ್ಮನ್ನು ಕಾಪಾಡ್ತದೆ. ಹಾ, ನಾಯಿಗೆ ನಿಯತ್ತಿದೆ ಅಂತ ಗಾದೆನೇ ಇದೆ. ನಾಣ್ಣುಡಿಗಳು ಬಹಳಷ್ಟು ನಾಣ್ಣುಡಿಗಳಿದೆ. ಏನಂತ, ನಾಯತ್ತಿಗೆ ನಾಯಿ ನೀ ನಾಯಿಗಿರ ನಿಯತ್ತು ನಿಮ್ಗಿಲ್ವಲ್ಲೋ ಅಂತ ಹೇಳಿ ಜನ ಮಾತಾಡುವಂತ ನಾಣ್ಣುಡಿಗಳನ್ನ ಸಾಕಷ್ಟು ಕೇಳಿದ್ದೀವಿ. ಸೊ ಹಂಗಾಗಿ ಅದ್ರ ಬಗ್ಗೆ ಹೆಚ್ಚು ವ್ಯಾಖ್ಯಾನ ಬೇಕಾಗಿಲ್ಲ.
ಪಾಕಿಸ್ತಾನ ಮ್ಯಾಚ್ ನೋಡ್ಲಿಕ್ಕೆ ಹೋಗಿದ್ದು ಸರ್, ಖುಷಿ ಆಯ್ತು ಹೇಳ್ತಾ ಇದೆಯಾ?
ಚೆನ್ನಾಗಿತ್ತು, ಗೆದ್ದಿದ್ದಾರೆ, ಇನ್ನು ಗೆಲ್ಬೇಕು.
R S S register ಆಗ್ಬೇಕು ಅಂತ ಚರ್ಚೆಗಳಿದೆ, ನೋಂದಣಿ ಆಗ್ಲೇಬೇಕು ಅಂತ.
R S S ಬಗ್ಗೆ ಮತ್ತೆ ಈಗ ದೊಡ್ಡ ಚರ್ಚೆಗೆ ಬರ್ತಾ ಇದೆ, ನೋಂದಣಿ ಆಗ್ಲೇಬೇಕು, ಇಲ್ಲ ನಾವು ಮಾಡಿಸ್ತೀವಿ ಅಂತ ಹೇಳ್ತಾರೆ.
ಅಗತ್ಯ ಇಲ್ಲ ಸರ್ ಈ ಸಂದರ್ಭಕ್ಕೆ.
ಯಾವುದು?
ಆರ್ ಎಸ್ ಎಸ್ ನೋಂದಣಿ ಆಗ್ಬೇಕು ಅಂತ, ನೋಂದಣಿ ಸಂಸ್ಥೆ ಅದು ನೋಂದಣಿ ಆಗ್ಬೇಕು ಅಂತ ಈಗ ಅಗತ್ಯ ಇಲ್ಲ ಸರ್.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. Thank you.